ನಾಗಮಂಗಲದ ಇತಿಹಾಸ ಪ್ರಸಿದ್ಧ ಶ್ರೀ ಸೌಮ್ಯಕೇಶವ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯನ್ನು ವೈಭವಯುತವಾಗಿ ಆಚರಿಸಲಾಯಿತು. ಮುಂಜಾನೆ 5 ಗಂಟೆಗೆ ಸರಿಯಾಗಿ ಶಾಲಿಮಲೆ ಪೂಜೆಯೊಂದಿಗೆ ಪಂಚರತ್ನಾಗಮನದಲ್ಲಿ ಸೌಮ್ಯಕೇಶವನಿಗೆ ಅಭಿಷೇಕ ಮಾಡಿ ತೋಮಾಲೆ ಪೂಜೆ ನೆರವೇರಿಸಿ ಅಲಂಕಾರಗೊಂಡಿದ್ದ ಸೌಮ್ಯಕೇಶವನ ದರ್ಶನಕ್ಕೆ ಭಕ್ತರಿಗೆ ಅವಕಾಶ ನೀಡಲಾಯಿತು. ದೇವಾಲಯದ ಒಳ ಪ್ರಾಂಗಣವನ್ನು ವಿವಿಧ ಹೂಗಳಿಂದ ಅಲಂಕರಿಸಲಾಗಿತ್ತು. ಶ್ರೀ ರಾಮಾನುಜರ ಸನ್ನಿಧಿಯಲ್ಲಿ ನಾದಸ್ವರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಆಗಮಿಸಿದ್ದ ಭಕ್ತಾದಿಗಳಿಗೆ ಲಡ್ಡು ಮತ್ತು ಪುಳಿಯೋಗರೆ ಪ್ರಸಾದವನ್ನು ಏರ್ಪಡಿಸಲಾಗಿದ್ದು, ಸ್ಥಳೀಯ ವಾಸವಿ ಯುವತಿ ಮಂಡಳಿಯಿಂದ ತಿರುಪಾವೈ ಪಠಣವನ್ನು ಏರ್ಪಡಿಸಲಾಗಿದ್ದು, ಪ್ರವೇಶದ್ವಾರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ವಿವಿಧ ಹೂಗಳಿಂದ ಅಲಂಕರಿಸಲಾಗಿತ್ತು. ಸಾವಿರಾರು ಭಕ್ತಾದಿಗಳು ದೀಪದ ಬೆಳಕಿನಲ್ಲಿ ಶೃಂಗಾರಗೊಂಡಿದ್ದ ಸೌಮ್ಯಕೇಶವನ ದರ್ಶನವನ್ನು ಸರತಿ ಸಾಲಿನಲ್ಲಿ ನಿಂತು ಪಡೆದು ಪುನೀತರಾದರು. ದೇವಸ್ಥಾನವನ್ನು ಸಂಪೂರ್ಣ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು.
ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿ ದಿವಸದಲ್ಲಿ ನಾಗಮಂಗಲದ ಸೌಮ್ಯಕೇಶವ ದೇವರಿಗೆ ಬೆಳಗ್ಗೆ ಅಭಿಷೇಕ ಮತ್ತು ಪುಷ್ಪ ಅಷ್ಟೋತ್ತರ ಸಹಸ್ರನಾಮಾದಿಗಳಾಗಿ ಮಹಾಮಂಗಳಾರತಿ ಸಂಪೂರ್ಣವಾಗಿ ಶಾಂತಮಯ ಆಗಿದೆ. ಭಕ್ತಾದಿಗಳು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ದರ್ಶನ ಮಾಡ್ತಿದ್ದಾರೆ. ಅವರಿಗೆ ನಿರಂತರ ಪ್ರಸಾದ ವ್ಯವಸ್ಥೆನೂ ಆಗಿದೆ. ಗೋಮಾಲ ಸೇವೆ, ದೇವಸ್ಥಾನದಲ್ಲಿ ಹೂ ಅಲಂಕಾರ ಆಗಿ ಮಹಾಮಂಗಳಾರತಿ ಆಗಿದೆ. ಈ ಸನ್ನಿವೇಶದಲ್ಲಿ ಭಗವಂತನ ದರ್ಶನ ಮಾಡಿ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ ಲಾಡು ಸೇವೆ ಮತ್ತು ಪುಳಿಯೋಗರೆ ಸೇವೆಯನ್ನು ವಿತರಣೆ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.